ಸಿಂಹರಾಶಿಯ ವಿವಾಹಿತ ಸ್ತ್ರೀಯರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಅಮ್ಮ, ಈ ಒಂದು ವಿಡಿಯೋವನ್ನು ಮಾಡಲಿಕ್ಕೆ ಬಹಳ ಪ್ರಮುಖವಾದ ಕಾರಣ ಇದೆ ತಾಯಿ. ಏನಂತಂದ್ರೆ, ಭೀಮನ ಅಮಾವಾಸ್ಯೆ ಬಂತು. ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರ ಭೀಮನ ಅಮಾವಾಸ್ಯೆ. ಆಷಾಢ ಮಾಸದ ಅಳಿನ ಅಮಾವಾಸ್ಯೆ ಅಂತ ಹೇಳ್ತಾರೆ. ಸೊ ಅವತ್ತಿನ ದಿವಸ ಎಲ್ಲ ಮುತ್ತೈದೆಯರು ನೀವು ನಿಮ್ಮ ಯಜಮಾನರ ಪಾದಪೂಜೆಯನ್ನ ಮಾಡ್ತೀರಿ, ಗೊತ್ತಿರುವ ವಿಚಾರ. ಆದರೆ ಅಲ್ಲೊಂದು ಚಿಕ್ಕ ಕರೆಕ್ಷನ್ ಇದೆ ತಾಯಿ. ಏನಂದ್ರೆ, ನಿಮ್ಮ ಯಜಮಾನರ ಪಾದಪೂಜೆಯನ್ನು ಮಾಡ್ತಿರಲ್ಲ ಅಷ್ಟಲ್ಲ, ಅದಕ್ಕಿಂತ ಮುಂಚಿತವಾಗಿ ನೀವು ಇನ್ನೊಂದು ಕಡ್ಡಾಯವಾದ ಪೂಜೆಯನ್ನ ಮಾಡಬೇಕು. ಆ ಪೂಜೆಗೆ ಹೆಸರು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ. ಆ ಜ್ಯೋತಿರ್ಭೀಮೇಶ್ವರ ವ್ರತ ಯಾವ ರೀತಿಯಲ್ಲಿ ಮಾಡಬೇಕು, ಅದಕ್ಕೆ ಏನೇನು ಬೇಕು, ಯಾವ ರೀತಿಯಲ್ಲಿ, ತುಂಬಾ ಸಿಂಪಲ್ ಪೂಜೆ ಅಂದ್ರೆ ತುಂಬಾ ತುಂಬಾ ಚಿಕ್ಕ ಪೂಜೆ, ಏನು ದೊಡ್ಡ ಪೂಜೆ ಏನಲ್ಲ ಅದು. ನೀವು ತುಂಬಾ ಏನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋಷ್ಟು ದೊಡ್ಡದಾಗೇನಲ್ಲ, ತುಂಬಾ ಚಿಕ್ಕದಾಗಿ ಸಿಂಪಲ್ ಆಗಿ ನೀವೇ ಮನೇಲಿ ಮಾಡ್ಕೊಳ್ಬಹುದಾದ ಪೂಜೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೂ ಒಂದು ಕಥೆಯನ್ನು ಕೇಳಬೇಕು. ಸತ್ಯನಾರಾಯಣ ಸ್ವಾಮಿ ಪೂಜೆ ಹೆಂಗೆ ಕಥಾಶ್ರವಣ ಮಾಡ್ತಿರಲ್ಲ, ಕಥೆ ಕೇಳ್ತಿರಲ್ಲ, ಅದೇ ತರ ಇಲ್ಲೂ ಒಂದು ಕಥೆಯನ್ನು ಕೇಳಬೇಕು. ಆ ಕಥೆ ಸಹಿತವಾಗಿಯೇ ಸಂಪೂರ್ಣ ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ದಯವಿಟ್ಟು ಅದನ್ನು ನೋಡಿ. ಹಾಗಾದ್ರೆ ಇದನ್ನೇನು ಇಲ್ಲೇನು ಇದೇನು ಹೇಳ್ತಾ ಇದ್ದೀರಿ ಅಂತಂದ್ರೆ, ಇದು ಬೇರೆ ಇನ್ನೊಂದು ವಿಚಾರ ಹೇಳ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ, ಅವತ್ತಿನ ದಿವಸ ಈ ಸಿಂಹರಾಶಿಗೆ ವಿವಾಹಿತ ಸ್ತ್ರೀಯರಿಗೆ ಒಂದು ವಿಶೇಷ ಪರಿಹಾರ ಇದೆ. ಸಾಮಾನ್ಯವಾಗಿ ಸಿಂಹರಾಶಿಯ ವಿವಾಹಿತ ಸ್ತ್ರೀಯರು ಈ ಗಂಡ ಹೆಂಡತಿ ಜಗಳ, ಮನಸ್ತಾಪ, ಸುಖ ದಾಂಪತ್ಯ ಇಲ್ಲದೆ ಕಷ್ಟಪಡ್ತಾ ಇರತಕ್ಕಂಥವ್ರ ಸಂಖ್ಯೆ ಸ್ವಲ್ಪ ಜಾಸ್ತಿ ಇರ್ತದೆ. ಗಂಡನಿಗೆ ನಿಮಗೆ ಸಿಕ್ಕವಳ ಜಗಳ ಮನಸ್ತಾಪ ಅದು ಪರಿಹಾರವಾಗಬೇಕು ಅಂದ್ರೆ ಈ ಭೀಮನ ಅಮಾವಾಸ್ಯೆ ದಿವಸ ಒಂದು ಈ ಜ್ಯೋತಿರ್ಭೀಮೇಶ್ವರ ವ್ರತ ನಾನು ಹೇಳಿದಿನಲ್ಲ, ಅದ್ರ ಜೊತೆಗೆ ಇನ್ನೊಂದು ಪೂಜೆಯನ್ನು ಮಾಡ್ಕೊಂಡ್ಬಿಟ್ರೆ, ಇನ್ನೊಂದು ಸ್ವಲ್ಪ ಆಡ್ ಆನ್ ಒಂಚೂರು ಸೇರಿಸ್ಕೊಂಡು ಪೂಜೆ ಮಾಡಿದ್ರೆ ವಿಭಿನ್ನವಾಗಿ ಸಿಂಹರಾಶಿಯ ವಿವಾಹಿತ ಸ್ತ್ರೀಯರಿಗೆ ತುಂಬಾ ಅನುಕೂಲ ಆಗುತ್ತೆ. ಗಂಡನ ಆರೋಗ್ಯ ಸರಿ ಹೋಗುತ್ತೆ, ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ, ನಿಮ್ಮ ಹಾಗೂ ನಿಮ್ಮ ಗಂಡನ ನಡುವೆ ಇರುವ ಜಗಳ ಮನಸ್ತಾಪ ಭಿನ್ನಾಭಿಪ್ರಾಯಗಳೆಲ್ಲ ಪರಿಹಾರವಾಗ್ಬಿಡುತ್ತೆ. ಸೊ ಏನದು ವಿಶೇಷ ಪೂಜೆ ಅಂದ್ರೆ, ಜ್ಯೋತಿರ್ಭೀಮೇಶ್ವರ ವ್ರತ ಹೇಗ್ ಮಾಡಬೇಕು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ಯಾವಾಗ ಮಾಡಬೇಕು? ಬೆಳಗ್ಗೆ ಆರು ಮುಕ್ಕಾಲ್ ನಂತರ, ನಾಲ್ಕನೇ ತಾರೀಕು ಬೆಳಗ್ಗೆ ಆರು ಮುಕ್ಕಾಲ್ ನಂತರ ಮಾಡಬೇಕು. ನಿಮ್ಮ ಯಜಮಾನರ ಪಾದಪೂಜೆ ಅಂತಿರಲ್ಲ, ಅದಕ್ಕಿಂತ ಮುಂಚಿತವಾಗಿ ಫಸ್ಟ್ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಆ ಏನೋ ಒಂದು ಮನೆಯಲ್ಲಿ ದೇವ್ರ ಮನೆ ಚಕ್ ಕ್ಲೀನ್ ಮಾಡಿಕೊಂಡು ಅದರಲ್ಲಿ ಒಂದು ಐದು ಬಣ್ಣಗಳ ರಂಗೋಲಿಯನ್ನ ಅಲ್ಲಿ ಒಂದು ಐದು ಈ ದಳಗಳ ಒಂದು ಆ ಹೂವಿನ ಚಿತ್ರವನ್ನು ಬಿಡಿಸಿ ಅದರ ಮೇಲೆ ಮಣೆ ಹಾಕಿ ಅಕ್ಕಿ ಹಾಕಿ ಅದರ ಮೇಲೆ ತುಪ್ಪದ ದೀಪವನ್ನ ಇಟ್ಟು ಆ ದೀಪಕ್ಕೆ ಅಲಂಕಾರ ಮಾಡಿಕೊಂಡು ಜ್ಯೋತಿರ್ಭೀಮೇಶ್ವರಾಯ ನಮಃ ಅಂತ ಹೇಳಿ, ಉಮಾ ಭೀಮೇಶ್ವರಾಯ ನಮಃ ಅಂತ ಹೇಳಿ ಅದನ್ನ ಪೂಜೆಯನ್ನ ಮಾಡ್ಕೊಳ್ಬೇಕು. ಆಗ ಇದಕ್ಕೊಂದು ಸ್ವಲ್ಪ ಆಡ್ ಆನ್ ಏನಂದ್ರೆ, ಆ ಪೂಜೆ ಮಧ್ಯದಲ್ಲಿ ಶಿವಾಷ್ಟೋತ್ರ ಪಠನೆ ಅಂತೆಲ್ಲ ಇರುತ್ತೆ. ಶಿವನ ಅಷ್ಟೋತ್ರವನ್ನು ಓದ್ಕೊಳ್ಳಿ ಆ ಟೈಮಲ್ಲಿ ಅಂತ ನಾನು ಹೇಳ್ತೇನೆ. ಆವಾಗ ಏನ್ ಮಾಡಿದ್ರೆ, ಅದಕ್ಕಿಂತ ಮುಂಚಿತ ಆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತಾರೆ, ಅದ್ರ ಮುಂದೆ ಆ ದೀಪದ ಮುಂದೆಯೇ ನೀವು ಬಟ್ಲ್ನಲ್ಲಿ ಎರಡು ಬಟ್ಲು ಇಟ್ಕೋಬೇಕಮ್ಮ, ಎರಡು ಬಟ್ಲು. ಸಿಂಹರಾಶಿಯರು ಏನ್ ಮಾಡಬೇಕು, ಎರಡು ಬಟ್ಲು ಇಟ್ಕೋಬೇಕು. ಒಂದು ಬಟ್ಲು ತುಂಬಾ ನೀವು ಕರಿ ಎಳ್ಳನ್ನು ತುಂಬಿಟ್ಕೊಳ್ಬೇಕು, ಇನ್ನೊಂದು ಬಟ್ಲು ತುಂಬಾ ಕಡಲೆಕಾಳನ್ನು ತುಂಬಿಟ್ಕೋಬೇಕು. ಆಯ್ತಲ್ವಾ? ಚಿಕ್ಕ ಕಪ್ಪುಗಳು ಅಂತ ಇಟ್ಕೋಬಹುದು, ಪ್ಲೇಟ್ಸು, ಕಪ್ ಏನಾರುವೆ. ಅಲ್ಲಿ ಜ್ಯೋತಿರ್ಭೀಮೇಶ್ವರತ ಅಲ್ಲಿಯೂ ಪೂಜೆ ಮಾಡಬೇಕು. ಜೊತೆಗೆ ಮುಂದೆ ಇರತಕ್ಕಂತಹ ಈ ಒಂದು ವಿಶೇಷವಾದಂತಹ ಕರಿ ಎಳ್ಳು ಹಾಗೂ ಕಡಲೆಕಾಳಿದೆಯಲ್ಲ, ಇದಕ್ಕೂ ಪೂಜೆ ಮಾಡಬೇಕು. ಅಲ್ಲಿ ಶಿವಾಷ್ಟೋತ್ರವನ್ನು ಹೇಳಿ ಆ ಏನು ಬಿಲ್ಪತ್ರೆಯಲ್ಲಿ ಪೂಜೆ ಮಾಡ್ತೀರಾ. ಇಲ್ಲಿ ಕರಿ ಎಳ್ಳಿಗೆ ಮುಂದೆ ಶನೇಶ್ವರನ ಅಷ್ಟೋತ್ರವನ್ನು ಹೇಳಿ ಶನೇಶ್ವರನಿಗೂ ಪೂಜೆ ಮಾಡಿ. ಈ ಕಡೆ ಪಕ್ಕದಲ್ಲಿ ಕಡಲೆಕಾಳಿಗೆ ನೀವು ಅರಿಶಿನ ಬಣ್ಣದ ಹೂವಿನಲ್ಲಿ ಗುರುಗ್ರಹದ ಅಷ್ಟೋತ್ರವನ್ನು ಹೇಳಿ ಪೂಜೆ ಮಾಡಿ. ಆ ಪೂಜೆ ಮಧ್ಯದಲ್ಲೇ, ಆ ಏನು ಜ್ಯೋತಿರ್ಭೀಮೇಶ್ವರದ ಪೂಜೆ ಮಧ್ಯದಲ್ಲಿ ನಿಮಗೆ ಶಿವಾಷ್ಟೋತ್ರ ಪೂಜೆ ಮಾಡಿ ಅಂತ ನಾನು ಹೇಳಿದ್ದೇನೆ, ಆ ವಿಡಿಯೋದಲ್ಲಿ ಹೇಳಿದ್ದೇನೆ. ಅದರ ಜೊತೆಯಲ್ಲಿ ನೀವು ಸಿಂಹರಾಶಿ ವಿವಾಹಿತ ಸ್ತ್ರೀಯರಾದ್ರೆ ಮುಂದ್ಗಡೆ ಒಂದು ಕಪ್ಪಲ್ಲಿ ಕರಿ ಎಳ್ಳು, ಒಂದು ಕಪ್ಪಲ್ಲಿ ಕಡಲೆಕಾಳು ಇಟ್ಕೊಂಡು ಕರಿ ಎಳ್ಳಿಗೆ ನೀಲಿ ಬಣ್ಣದ ಹೂವು ಅಥವಾ ಆ ಬಿಲ್ಪತ್ರೆಯಲ್ಲಿ ಶನೇಶ್ವರನ ಅಷ್ಟೋತ್ರ ಹೇಳ್ಕೊಂಡು ಪೂಜೆ ಮಾಡಿ. ಆ ಕಡಲೆಕಾಳಿನ ಪಾತ್ರೆಗೆ ಅರಿಶಿನ ಬಣ್ಣದ ಹೂವಿನಲ್ಲಿ ಅಷ್ಟೋತ್ರವನ್ನು ಮಾಡಿ. ಸಿಂಪಲ್, ಇದಿಷ್ಟು ಮಾಡ್ಕೊಳ್ಳಿ. ಕಡುಬು ದಾನ ಮಾಡಬೇಕು ಅಂತಿದೆ, ಕಡುಬು ಮಾಡಬೇಕು ಅಂತ, ಕಡುಬು ಮಾಡಿ ನೈವೇದ್ಯ ಮಾಡಿ ದಾನ ಮಾಡಬೇಕು ಅಂತ ನೂರೈವತ್ತು ಇನ್ನೂರು ಕಡುಬು ಮಾಡ್ಬೇಕಾಗತ್ತೆ ನೀವು, ಆಯ್ತಾ? ಅದನ್ನ ಹತ್ತಿರದಿರುವ ಪುರೋಹಿತರ ದೇವಸ್ಥಾನದಲ್ಲಿ ಪುರೋಹಿತರಿಗೆ ದಾನ ಮಾಡಬೇಕು ಕಡುಬು ಅಂತಿದೆ. ಅದ್ರ ಜೊತೆಗಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ಈ ಕರಿ ಎಳ್ಳು ಕಡಲೆಕಾಳನ್ನು ದಾನ ಮಾಡಬೇಕು. ಯಾವ ರೀತಿಯಲ್ಲಿ ಅಂದ್ರೆ, ಫಸ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ಕೊಳ್ತೀರಾ, ನಂತರ ನಿಮ್ಮ ಯಜಮಾನರ ಪಾದಪೂಜೆ ಮಾಡ್ಕೊಳ್ತೀರಾ, ನಂತರ ಈ ಕಡುಬು, ಈ ಕಡಲೆಕಾಳು ಹಾಗೂ ಕರಿಎಳ್ಳನ್ನ ಮೂರು ತಗೊಂಡೋಗಿ ಹತ್ತಿರ ಇರುವ ದೇವಸ್ಥಾನದಲ್ಲಿರುವ ಪುರೋಹಿತರಿಗೆ ದಾನ ಮಾಡ್ತೀರಾ. ಆಮೇಲೆ ಮನೆಗೆ ಬಂದು ಮುಂದಿನ ತಿಂಡಿ, ಕಾಫಿ ಇತ್ಯಾದಿ ಪೂಜೆ ನಿಮ್ದೇನಿದೆ ಮುಂದಿನ ಜೀವನ ಕ್ರಮವನ್ನು ಮಾಡ್ತೀರಾ, ಮುಂದಿನ ಒಂದು ದಿನ ಇದನ್ನು ಮಾಡ್ಕೊಳ್ತೀರಾ. ಇಷ್ಟು ಸಿಂಪಲ್, ಅಷ್ಟೇನೇನೂ ಇಲ್ಲ. ಎಲ್ಲ ತುಂಬಾ ಕಷ್ಟ, ಏನಾದ್ರು ಸಿಂಪಲ್ ಆಗಿ ಪರಿಹಾರ ಹೇಳಿ ಅಂದ್ರೆ, ಅಥವಾ ಇದನ್ನು ಮಾಡ್ತೇನೆ ಇದ್ರ ಜೊತೆಗೆ ಇನ್ನೂ ವಿಶೇಷವಾಗಿ ಏನಾದ್ರು ಪರಿಹಾರಗಳಿದ್ರೆ ಹೇಳಿ ಅಂತಂದ್ರೆ, ಅದಕ್ಕೋಸ್ಕರ ವಿಶೇಷವಾಗಿ ಸಿಂಹರಾಶಿಗೆ ವಿವಾಹಿತ ಸ್ತ್ರೀಯರಿಗೆ ಎಲ್ಲ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಇತ್ಯಾದಿ ಎಲ್ಲ ಪರಿಹಾರವಾಗಿ ತುಂಬಾ ಅನುಕೂಲವಾಗಬೇಕು ಅಂತಲೇ ವಿಶೇಷವಾಗಿ ನಾವು ಒಂದು ಕಾರ್ಯಕ್ರಮವನ್ನು ಅವತ್ತಿನ ದಿವಸವೇ ಭೀಮನ ಅಮಾವಾಸ್ಯೆ ದಿವಸ ಮಾಡಿ ವಿಶೇಷ ಪರಿಹಾರ ಪ್ರಸಾದವನ್ನು ಸಹ ಕೊಡ್ತಾ ಇದ್ದೇವೆ. ಗಂಡ ಹೆಂಡತಿ ಇಬ್ಬರು ಧಾರಣೆ ಮಾಡ್ಕೊಳ್ಳೋಕೊಂದು ಅನುಕೂಲ ಆಗೋ ತರ ಮಾಡಿಕೊಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರಗಳೇನಪ್ಪಾ ಅಂದ್ರೆ, ಪತಿ ಸಂಜೀವಿನಿ ಜ್ಯೋತಿರ್ಭೀಮೇಶ್ವರ ವ್ರತಾದಿಗಳನ್ನ ಮಾಡುವವರು ಮಾಡುವವರು ಅಥವಾ ಅನಿವಾರ್ಯ ಕಾರಣಗಳಿಂದ ಮಾಡ್ಲಿಕ್ಕೆ ಆಗದೇ ಇರುವವರು ಪ್ರತಿಯೊಬ್ಬರಿಗೂ ಒಂದು ವಿಶೇಷ ಪರಿಹಾರ ಬೇಕೇ ಬೇಕಾಗ್ತದೆ. ಸೊ ಆದ್ರಿಂದ ಅವತ್ತಿನ ದಿವಸ ನಾನು ಆಗ್ಲೇ ಹೇಳದಂತೆ ನಿಮಗೆ ಬಹಳ ಪರ್ವಕಾಲ ಅದು. ಆ ಆಷಾಢ ಮಾಸದ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಪರ್ವಕಾಲ. ಆ ಪರ್ವಕಾಲದಂದು ನೀವು ಪೂಜೆಯನ್ನ ಭೀಮೇಶ್ವರ ಜ್ಯೋತಿರ್ಭೀಮೇಶ್ವರ ಪೂಜೆ ಇತ್ಯಾದಿಗಳು ಹಾಗೂ ವಿಶೇಷ ನಾನು ಇಲ್ಲಿ ತನಕ ನಿಮಗೆ ಯಾವ ರೀತಿಯಾದ ಪರಿಹಾರ ಹೇಳಿದ್ದೇನೋ ಅದನ್ನು ಮಾಡುವುದರ ಜೊತೆಯಲ್ಲಿ ಒಂದು ವಿಶೇಷವಾದ ಪರಿಹಾರ ನಾವು ಸಹ ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ಸ್ತ್ರೀಯರು ಅಥವಾ ನಿಮ್ಮ ಕುಟುಂಬ, ನಿಮ್ಮ ವ್ಯಾಪಾರ ವ್ಯವಹಾರಗಳು, ನಿಮ್ಮ ಉದ್ಯೋಗ ವ್ಯವಹಾರಗಳು, ಎಲ್ಲ ಸಮಸ್ಯೆಗಳು ಬಗೆಹರಿಬೇಕು ಅನ್ನುವ ಕಾರಣಕ್ಕೋಸ್ಕರ ಬಹಳ ಮುಖ್ಯವಾಗಿ ಈ ಮಾಟ ಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅಂತ ಹೇಳಿ ಭೀಮನ ಅಮಾವಾಸ್ಯೆಯ ಆ ಪರ್ವದಿನದಂದೇ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡುವುದಷ್ಟೇ ಅಲ್ಲದೆ ಬಹಳ ವಿಶೇಷವಾಗಿ ಅವತ್ತಿನ ದಿವಸ ನಾವು ಅಘೋರಾಸ್ತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಅಘೋರಾಸ್ತ್ರ ಹೋಮದ ಒಂದು ಕಾಂಬಿನೇಷನ್ ಇದೆಯಲ್ಲ, ಯಾವುದೇ ರೀತಿಯಾದಂತಹ ನಿಮ್ಮ ಯಜಮಾನರ ಆರೋಗ್ಯ ಬಾಧೆಗಳಿರಲಿ, ನಿಮ್ಮ ಆರೋಗ್ಯ ಬಾಧೆಗಳು, ನಿಮ್ಮ ಮಕ್ಕಳ ಆರೋಗ್ಯ ಬಾಧೆಗಳು, ಯಾರದೇ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಿ ಇಲ್ಲಿ ಮಾಟಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಇದರಿಂದ ಕ್ರಿಯೇಟ್ ಆಗಿರತಕ್ಕಂಥ, ಅದರಿಂದಾಗಿ ಉತ್ಪತ್ತಿಯಾಗಿರುವಂತಹ ಕೆಲವಿಷ್ಟು ಸಮಸ್ಯೆಗಳು ನಿಮ್ದು, ಅದನ್ನು ಪರಿಹಾರ ಮಾಡ್ಲಿಕ್ಕೆ ಅನುಕೂಲವಾಗುತ್ತೆ. ಹಾಗೂ ವಿಶೇಷವಾಗಿ ಒಂದು ಬ್ರಾಸ್ಲೆಟ್ ಕೊಡ್ತಾ ಇದ್ದೇವೆ. ಪಂಚೋಪರತ್ನಗಳ ಐದು ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ ಒಂದು ಬ್ರಾಸ್ಲೆಟ್ ಇದು. ಇದರಲ್ಲಿ ಐದು ರತ್ನಗಳು ಯಾವ್ದ್ಯಾವ್ದು ಅಂದ್ರೆ, ಒಂದು ಜ್ವಾಲಾಮುಖಿ ರತ್ನ, ಇನ್ನೊಂದು ವ್ಯಾಘ್ರನೇತ್ರ ರತ್ನ, ಇನ್ನೊಂದು ಚೈತನ್ಯ ರತ್ನ, ಇನ್ನೊಂದು ವಿರೋಪ್ಯ ರತ್ನ, ಇನ್ನೊಂದು ಪ್ರೌಢಿ ರತ್ನ. ಐದು ವಿಧದ ವಿಶೇಷವಾದಂತಹ ವಿಭಿನ್ನವಾದ ರತ್ನಗಳನ್ನ ಈ ಬ್ರಾಸ್ಲೆಟ್ ಅಲ್ಲಿ ಪೋಣಿಸಲಾಗಿದೆ. ಸೊ ಪ್ರತಿಯೊಬ್ಬರು ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಯಜಮಾನರಿಗೆ ಏನ್ ನೀವು ಕಟ್ತಿರಲ್ಲ ಒಂದು ಕಂಕಣ ದಾರ, ಅದು ಇರ್ತದೆ, ಬಟ್ ಜಾಸ್ತಿ ದಿನಗಳು ಇಟ್ಕೊಳಕ್ಕಾಗಲ್ಲ. ಆದ್ರಿಂದ ಇದಾದ್ರೆ ಜಾಸ್ತಿ ಇಟ್ಕೊಳ್ಬಹುದು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ನೀವೊಂದು, ನಿಮ್ಮ ಯಜಮಾನರಂದ್ರು ಸಹ ಕೈಗೆ ಹಾಕೋಬಹುದು. ಒಂದು ಸಂಕಲ್ಪ ಸೇವೆಗೆ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ಎಷ್ಟು ಸಂಕಲ್ಪ ಬೇಕು, ಎಷ್ಟು ಪ್ರಸಾದಗಳು ಬೇಕೋ ಅಷ್ಟು ಸಂಕಲ್ಪ ಸೇವೆಗಳನ್ನು ಕೊಟ್ಕೊಳ್ಬೇಕಾಗ್ತದೆ. ಇದ್ರ ಜೊತೆಗೆ ಬಹಳ ವಿಶೇಷವಾಗಿ ಬಂದು ತಾಪಸಮನ್ಯು ಹೋಮ ಅಂತ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ ಬಹಳ ಪವರ್ಫುಲ್ ಆಗಿರತಕ್ಕಂಥ ವಿಶೇಷವಾದ ಒಂದು ಹೋಮ. ಭೀಮನ ಅಮಾವಾಸ್ಯೆಗೆ ಪರ್ವಕಾಲದಂದು ತಾಪಸಮನ್ಯು ಹೋಮವನ್ನು ಮಾಡಿ ಪಂಚೋಪರತ್ನಗಳನ್ನ ಅಭಿಮಂತ್ರಿಸಿ ಧಾರಣೆ ಮಾಡ್ಕೊಳ್ಳೋದು. ಆ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿ, ಕೈಯಲ್ಲಿ ಒಂದು ಬ್ರಾಸ್ಲೆಟ್ ಹಾಕೊಳ್ಳೋದಿದೆಯಲ್ಲ, ಅದು ಬಹಳ ಪವರ್ಫುಲ್. ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಸೊ ಅದರಿಂದ ಸ್ತ್ರೀಯರು ಯಾರ್ಯಾರು ನೋಡ್ತಾ ಇದ್ದೀರಾ ನೀವೆಲ್ಲ ಮಾತೆಯರು ಖಂಡಿತವಾಗಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಮತ್ತೆ ಪುನಃ ನಾವು ತಾಪಸಮನ್ಯು ಹೋಮ ಮಾಡೋದಿಲ್ಲ. ಅದರಿಂದ ಬಹಳ ವಿಶೇಷವಾದ ಪರ್ವಗಳು ಆ ಟೈಮಲ್ಲಿ, ಅವತ್ತಿನ ದಿವಸವೇ ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿವಸವೇ ಪರ್ವಕಾಲದಂದೇ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು. ಹಾಗೂ ಬಹಳಷ್ಟು ಜನ ದಾಂಪತ್ಯ ಕಲಹ, ಗಂಡ ಹೆಂಡತಿ ಜಗಳ ಜಾಸ್ತಿಯಾಗಿ ಎಷ್ಟೋ ಜನ ಇವತ್ತಿನ ದಿವಸ ಪಾಪ ಅವತ್ತಿನ ದಿವಸ ನಾಲ್ಕನೇ ತಾರೀಕು ಆ ಪೂಜೆಯನ್ನೂ ಸಹ ಮಾಡ್ಲಿಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಯೂ ಇರ್ತದೆ ಹಲವಾರು ಜನಕ್ಕೆ. ಆಯ್ತಲ್ವಾ? ಗಂಡ ಹೆಂಡತಿ ಜಗಳ ಅಷ್ಟು ತಾರಕಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ಅದೆಲ್ಲ ಪರಿಹಾರವಾಗಬೇಕು ಅಂತಂದ್ರೆ ಅವತ್ತಿನ ದಿವಸ ಭೀಮನ ಅಮಾವಾಸ್ಯೆಯ ದಿವಸ ಸ್ವಯಂವರ ಪಾರ್ವತಿ ಹೋಮ ಮಾಡೋದು ಕೂಡ ಬಹಳ ಪವರ್ಫುಲ್ ಆಗಿ ಕೆಲಸ ಮಾಡ್ತದೆ. ಇನ್ನು ಯಾವುದೇ ರೀತಿಯಾದಂತಹ ಗ್ರಚಾರ ಬಾಧೆಗಳು ಪರಿಹಾರವಾಗಬೇಕು ಅಂತ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಗುರುಬಲ ಇಲ್ಲ ಅಂದ್ರೆ ಗುರುಬಲ ಸಿಗುವಂಗಾಗಲಿ, ಅಥವಾ ಆ ಫಲವನ್ನಾರು ಸಿಗಲಿ, ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಇತ್ಯಾದಿ ಯಾವುದೇ ವಿಧದ ಒಂದು ಏನು ಶನಿ ಪೀಡೆಗಳಿದ್ರೂ ಪರಿಹಾರವಾಗಲಿ ಅನ್ನುವ ಕಾರಣಕ್ಕೆ ಶನಿ ಶಾಂತಿ, ಗುರು ಶಾಂತಿ, ನವಗ್ರಹ ಶಾಂತಿ, ಸ್ವಯಂವರ ಪಾರ್ವತಿ ಹೋಮ, ತಾಪಸಮನ್ಯು ಹೋಮ, ಅಘೋರಾಸ್ತ್ರ ಹೋಮ, ಮಹಾಪ್ರತ್ಯಂಗಿರಾ ಹೋಮ, ಇಷ್ಟು ವಿಶೇಷವಾದಂತಹ ಐದು ವಿಭಿನ್ನವಾದ ವಿಶೇಷವಾದ ಹೋಮಗಳನ್ನು ಮಾಡಿ ಐದು ವಿಭಿನ್ನವಾದ ವಿಶೇಷವಾದ ರತ್ನಗಳನ್ನ ಅಭಿಮಂತ್ರಣೆ ಮಾಡಿ ಆ ಹೋಮಗಳನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರಿಗೂ ಸಹ ಮಾತೆಯರಲ್ಲಿ ವಿನಂತಿ, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ. ನಿಮ್ಮ ಯಜಮಾನರ ಹೆಸರಲ್ಲಿ ಮಾಡಿಸ್ಬೇಕು ಅಂದ್ರೆ ಅವರ ಹೆಸರು ಗೋತ್ರ ಎಲ್ಲ ಒಂದೇ ಆಗಿರುತ್ತೆ. ನಕ್ಷತ್ರ, ರಾಶಿ, ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸಿರುವಂತ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಪಡ್ಕೊಂಡ್ಬಿಡಿ. ಅವತ್ತಿನ ದಿವಸ ಬೆಳಗ್ಗೆ ಆರು ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಬೆಳಗ್ಗೆ ನಿಮ್ಮ ವ್ರತ ನಾನು ಹೇಳಿದ್ದ ಆರು ಮುಕ್ಕಾಲಿಂದ ಶುರು ಮಾಡಿ ಅಂತ ಹೇಳಿ ನಾವು ಆರು ಗಂಟೆಯಿಂದನೇ ಶುರು ಮಾಡ್ಬಿಡ್ತೇವೆ ಸಂಕಲ್ಪ ಸೇವೆಯನ್ನ. ಸೊ ನೀವು ಲೈವಲ್ಲೇ ಸಂಕಲ್ಪ ಸೇವೆ ಆಗೋದನ್ನೂ ಸಹ ನೀವು ಲೈವಲ್ಲೇ ನೋಡ್ಕೊಳ್ಬಹುದಾಗಿರ್ತದೆ. ಸೊ ಅದರಿಂದ ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರುಕೊಡೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರತಕ್ಕಂಥ ನಿಮ್ಮ ಎಲ್ಲ ಏನು ನಿಮ್ಮ ಸ್ತ್ರೀಯರ ಒಂದು ಬಳಗ ಇರ್ತದಲ್ಲ, ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿರ್ತಾರೆ, ಎಲ್ಲ ಕಡೆ ಶೇರ್ ಮಾಡಿ ಈ ವಿಚಾರವನ್ನ. ಪ್ರತಿಯೊಬ್ಬ ಸ್ತ್ರೀಯರಿಗೂ ಇದು ವಿಚಾರ ಗೊತ್ತಾಗ್ಲಿ. ಅವಿವಾಹಿತ ಸ್ತ್ರೀಯರಿದ್ರೆ ವಿವಾಹ ಸಿದ್ಧಿ ಆಗ್ಲಿಕ್ಕೂ ಸಹ ತುಂಬಾ ಅನುಕೂಲವಾಗ್ತದೆ. ಆ ಯಾರ್ದಾರು ಯಜಮಾನರು ಹುಷಾರಿಲ್ಲ ಅಂದ್ರೂ ಸಹ ಅವ್ರಿಗೆ ಯಜಮಾನರಿಗೆ ಸಿಗ ಹುಷಾರಾಗ್ಲಿಕ್ಕೆ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ತುಂಬಾ ಪವರ್ಫುಲ್. ಅದಕ್ಕೋಸ್ಕರ ಆ ವ್ರತದ ಬಗ್ಗೆ ನಮಗೆ ಪರಿಹಾರದ ಬಗ್ಗೆ ನಾನು ಹೇಳಿರುವಂಥದ್ದು. ಅದಲ್ದಿದ್ರೆ ನಮ್ಮ ಹೋಮ್ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಆಗತ್ತೆ, ಯಾವ್ದಾಗುತ್ತೋ ಅದು ಮಾಡ್ಲಿ, ಯಾವುದೇ ಒತ್ತಾಯ ಇಲ್ಲ, ಆಯ್ತಾ? ಸಂಕಲ್ಪ ಸೇವೆ ಕೊಡ್ಲಿಕ್ಕೆ ಎಲ್ಲರಿಗೂ ಸಹ ಅನುಕೂಲವಾಗ್ಲಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದ್ರೆ ಕೇಳಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತಾ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.